ನಮಸ್ಕಾರ. ಅಲ್ಲಮ ಸಾಂಸ್ಕೃತಿಕ ವೇದಿಕೆಯಿಂದ ಅಲ್ಲಮ ಪ್ರಭುಗಳ ವಚನಗಳ ಓದು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ಅಲ್ಲಮ ಪ್ರಭುಗಳ ಒಂದು ವಚನವನ್ನ ಓದಿ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದೇನೆ. ನನ್ನ ಹೆಸರು ಹೇಮಚಂದ್ರ ದಾಳಗೌಡನಹಳ್ಳಿ, ಕನ್ನಡ ಉಪನ್ಯಾಸಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈಗ ಅಲ್ಲಮ ಪ್ರಭುಗಳ ಒಂದು ವಚನ. ಭೂತ ಭೂತವ ಕೂಡಿ ಅದ್ಭುತವಾಯಿತು, ಭೂತ ಭೂತವ ಕೂಡಿ ಅದ್ಭುತವಾಯಿತು, ಕಿಚ್ಚು ಕೋಡಿತ್ತು, ನೀರು ನೀರಡಸಿತ್ತು, ಉರಿಪವಮಾನ ದೋಷದೊಳಗಿದ್ದು ವಾಯು ವಿಮ್ಮಡಿಸಿತ್ತ ಕಂಡೆ ಗುಹೇಶ್ವರ. ಜನ ಸಾಮಾನ್ಯರಿಂದ ಸನ್ಮಾನ್ಯನವರೆಗೆ ಒಂದು ಒತ್ತಡದ ಬದುಕನ್ನು ಅನುಭವಿಸಿರುವಂತಹ, ಆ ಒತ್ತಡದ ಬದುಕಿಗೆ ಕಾರಣಗಳನ್ನ ಹೆಕ್ಕಿ ಅಲ್ಲಮಪ್ರಭುಗಳು ಈ ಸಮಾಜದ ವ್ಯವಸ್ಥೆಯೊಳಗೆ ಜನರು ಹೇಗೆ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ, ಯಾಕೆ ಹಾಗೆ ಬದುಕ್ತಾ ಇದ್ದಾರೆ ಅನ್ನೋದನ್ನ ಈ ವಚನದ ಮೂಲಕ ಅಭಿವ್ಯಕ್ತಿಪಡಿಸಿರುವುದನ್ನ ನಾವು ಕಾಣ್ತಾ ಇದ್ದೇವೆ. ಭೂತ ಭೂತವ ಕೂಡಿ ಅದ್ಭುತವಾಯಿತು. ಭೂತ ಪಂಚಭೂತಗಳು, ಈ ಪಂಚಭೂತಗಳಿಂದ ನಿರ್ಮಾಣಗೊಂಡಂಥದ್ದು ಈ ದೇಹ. ನೀರು, ಬೆಂಕಿ, ಗಾಳಿ ಎಲ್ಲವೂ ಒಂದು ದೇಹದೊಳಗೆ ಅಸ್ತಿತ್ವವನ್ನು ಪಡ್ಕೊಂಡಿರ್ತವೆ. ಅವು ಅಸ್ತಿತ್ವದಲ್ಲಿರುವವರೆಗೆ ಈ ದೇಹದಲ್ಲಿ ಉಸಿರಾಟ ನಡೀತಾ ಇರ್ತದೆ. ಆದ್ರೆ ಅವು ಯಾವಕ್ಕೂ ಇಲ್ಲದಂತಹ ಆಲೋಚನೆ, ನೀರು, ಬೆಂಕಿ, ಗಾಳಿಗೆ ಆಲೋಚನೆ ಇಲ್ಲ, ಮಾತಾಡೋದಿಲ್ಲ, ಚಿಂತನೆ ಮಾಡೋದಿಲ್ಲ. ಅವು ಮೂರಿಂದ ನಿರ್ಮಾಣಗೊಂಡಂತಹ ಈ ದೇಹ ಅವುಗಳಿಗೆ ಇಲ್ಲದ ಆಲೋಚನೆಯನ್ನ ಒಳಗೊಂಡು ಅದ್ಭುತವಾದ ನಿರ್ಮಾಣಗೊಂಡಿದೆ. ಇಂತಹ ದೇಹದೊಳಗೆ ನಾವು ಏನನ್ನೆಲ್ಲ ಪ್ರಕ್ರಿಯೆಗಳನ್ನು ನಡೆಸ್ತಾ ಇದ್ದೇವೆ. ಕಿಚ್ಚು ಕೋಡಿತ್ತು ಇಂತಹ ದೇಹದೊಳಗೆ. ಕಿಚ್ಚು ಅಂದ್ರೆ ಜ್ಞಾನಾಗ್ನಿ. ಆ ಜ್ಞಾನ ಅನ್ನೋ ಬೆಂಕಿ ಕೋಡಿತ್ತು, ತಣ್ಣಗಾಗ್ಬಿಟ್ಟಿದೆ. ನಾವು ಜ್ಞಾನದ ದಾಹಿಗಳಾಗ್ತಾ ಇಲ್ಲ. ಜ್ಞಾನವನ್ನ ಸಂಪಾದಿಸುವ ಮಾರ್ಗದ ಕಡೆ ನಮ್ಮ ಆಲೋಚನೆಗಳಿಲ್ಲ. ನೀರು ನೀರಡಸಿತ್ತು. ನೀರು ಅಂದ್ರೆ ಮನಸ್ಸು, ಅದು ನೀರಡಸಿದೆ. ಹೀಗೆ ಮನುಷ್ಯ ದಾಹದ ಅಲ್ಲಿ ಬದುಕ್ತಾ ಇದ್ದಾನೆ. ಉರಿಪವಮಾನ ದೋಷದೊಳಗಿದ್ದು ವಾಯು ವಿಮ್ಮಡಿಸಿತ್ತ ಕಂಡೆ ಗುಹೇಶ್ವರ. ಉರಿ ಪವಮಾನ ದೋಷದೊಳಗಿದ್ದು, ಉರಿ ಅಂದ್ರೆ ಚಿಂತೆ, ತಾಪ, ಪವಮಾನ ದೋಷ ಚಾಂಚಲ್ಯ ದೋಷ, ಚಿತ್ತ ಚಾಂಚಲ್ಯ. ನನಗೆ ಇದಿದ್ರೆ ಇನ್ನೊಂದು ಬೇಕು, ಇನ್ನೊಂದಿದ್ರೆ ಇನ್ನೊಂದು ಬೇಕು.
ಒಂದು ವಚನ ಇನ್ನೊಂದಿದೆ. ಉಡಲಾದರೆ ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿನ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ. ಹೀಗೆ ಮನುಷ್ಯ ಯಾವ ಸ್ಥಾನಮಾನದಲ್ಲಿದ್ದರೂ ಚಿಂತೆಯಿಂದ ಹೊರತಾಗಿಲ್ಲ. ತಾನು ಯಾವ ಸ್ಥಾನದಲ್ಲಿದ್ದಾನೋ ಅದನ್ನು ಬಿಟ್ಟು ಬೇರೊಂದರ ಕಡೆ, ತಾನೇನು ಗಳಿಸಿದ್ದಾನೋ ಅದನ್ನು ಬಿಟ್ಟು ಇನ್ನೊಂದರ ಕಡೆ, ಹೀಗೆ ಪ್ರತಿನಿತ್ಯ ಪ್ರತಿಕ್ಷಣ ಮನುಷ್ಯ ಜಂಜಾಟದ ಬದುಕನ್ನು ಬದುಕ್ತಾ ಇದ್ದಾನೆ. ಇವತ್ತು ರಿಯಲ್ ಎಸ್ಟೇಟ್ ಮಾಡಿ ಹಲವಾರು ಆಸ್ತಿನ, ಅನ್ನ ಬೆಳೆಯೋ ಭೂಮಿನ ಹಣ ಬೆಳೆಯೋ ಭೂಮಿಯಾಗಿ ಮಾಡಿ ಹಣ ಹಣ ಅಂತ ಹಣದ ದಾಹದಲ್ಲಿ ಮುಳುಗಿ ಸಾಯ್ತಾ ಇದ್ದಾರೆ. ಇವತ್ತು ಮೈಸೂರಂತ ನಾಡಿನಲ್ಲಿ, ಬೆಂಗಳೂರಂತ ರಾಜಧಾನಿಯಲ್ಲಿ 40 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನ ದಾಟ್ತಾ ಇದೆ. ಬೋರ್ಗಳೆಲ್ಲ ತೆಗ್ಸಿದ ಜಲ ಕಣ್ಣು ಬತ್ತಿ ಹೋಗ್ತಾ ಇದೆ. ಬೋರ್ಗಳಲ್ಲಿ ನೀರು ಬರ್ತಾ ಇಲ್ಲ. ಅನ್ನದ ರೇಟು ಜಾಸ್ತಿ ಆಗ್ತಾ ಇದೆ. ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಇದು ಯಾವುದರ ಪರಿವೆ ಇಲ್ಲದೆ ಅನ್ನ ಬೆಳೆಯೋ ಭೂಮಿನ ಹಣ ಬೆಳೆಯೋ ಭೂಮಿ ಮಾಡಿಕೊಂಡು ಜನ ಸಾಯ್ತಾ ಇದ್ದಾರೆ. ಮಳೆ ಯಾಕೆ ಬರ್ತಿಲ್ಲ ಅಂತ ಅಂದ್ರೆ ಅದಕ್ಕೆ ಮೌಢ್ಯದ ಬೆನ್ನನ್ನು ಹತ್ತುತ್ತಾರೆ. ಇದನ್ನೆಲ್ಲವನ್ನ 12ನೇ ಶತಮಾನದಲ್ಲಿ ಅಲ್ಲಮಪ್ರಭು ಖಂಡಿಸ್ತಾರೆ ಅಂತ ಅನ್ನೋದಾದ್ರೆ, 12ನೇ ಶತಮಾನದ ಒಂದು ವಚನ ಈ ಹೊತ್ತಿನ ಈ ಮೌಢ್ಯ, ಈ ಹೊತ್ತಿನ ಈ ದುರಹಂಕಾರಿಗಳಿಗೆ, ಈ ಹೊತ್ತಿನ ಈ ಹಣದ ದಾಹಿಗಳಿಗೆ ಒಂದು ಚಾಟಿಯೇಟನ್ನು ಕೊಡ್ತದೆ, ಒಂದು ಪ್ರಜ್ಞೆಯನ್ನ ಮೂಡಿಸ್ತದೆ ಅಂತ ಅಂದ್ರೆ 12ನೇ ಶತಮಾನದ ವಚನ ಸಾಹಿತ್ಯದ ಗಟ್ಟಿತನವನ್ನ ನಾವು ಇಲ್ಲಿ ಪರಿಗಣಿಸಬೇಕಾಗ್ತದೆ. ವಾಯುವಿಮ್ಮಡಿಸಿತ್ತ ಕಂಡೆ ಗುಹೇಶ್ವರ. ಈ ತಾಪ ಹೆಚ್ಚಾದಷ್ಟು ಚಿಂತೆ, ಚಿತ್ತ ಚಾಂಚಲ್ಯ, ಆಸೆ ಹೆಚ್ಚಾದಷ್ಟು ಚಿಂತೆ, ಚಿಂತೆ ಹೆಚ್ಚಾದಷ್ಟು ಒತ್ತಡ, ಒತ್ತಡ ಹೆಚ್ಚಾದಷ್ಟು ನೋವು, ಇದರ ಮೂಲಕವೇ ಈ ದೇಹ ಆ ಜಂಜಾಟದಲ್ಲಿ ಒದ್ದಾಡ್ತಾ ಇದೆಯೇ ವಿನಃ ಒಂದು ಹೊಸ ಆಲೋಚನೆಗೆ ತಮ್ಮನ್ನ ತಾವು ತೆರ್ಕೊಳ್ತಿಲ್ಲ ಅನ್ನುವ ವೇದನೆಯನ್ನ ಸಂವೇದನೆಯ ಮೂಲಕ ಅಲ್ಲಮ ಪ್ರಭುಗಳು ಇಲ್ಲಿ ವ್ಯಕ್ತಪಡಿಸಿರುವುದನ್ನು ನೋಡಬಹುದು. ಇಂಥ ವಚನಗಳನ್ನ ಓದಿಯಾದ್ರೂ ನಮ್ಮ ಜನ ಎಚ್ಚೆತ್ತುಕೊಳ್ತಾರೆ ಅಂತ ಭಾವಿಸ್ತಾ, ಇನ್ನಾದ್ರೂ ಈ ದಾಹದಿಂದ, ಈ ಲೌಕಿಕ ಆಸಕ್ತಿಯಿಂದ, ಹಣ, ಅಧಿಕಾರ, ಅಂತಸ್ತು, ಕೀರ್ತಿ, ಪದವಿ ಈ ದಾಹದಿಂದ ಹೊರಬಂದು ಜ್ಞಾನದ ದಾಹವನ್ನ ಬೆಳೆಸ್ಕೊಂಡು, ಸಮಾಜದ ಒಂದು ಪ್ರಜ್ಞೆಯನ್ನು ಬೆಳೆಸ್ಕೊಂಡು, ಪ್ರಕೃತಿಯ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ಪ್ರಕೃತಿಯನ್ನ ಕಾಪಾಡುವಂತ ಮಟ್ಟಕ್ಕೆ ಮನುಷ್ಯ ಬರ್ತಾನೆ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ನಾನು ಈ ಕಾರ್ಯಕ್ರಮದಲ್ಲಿ ಅಲ್ಲಮ ಪ್ರಭುಗಳ ಒಂದು ವಚನವನ್ನು ಓದಲಿಕ್ಕೆ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.